ಉಳಿದಿಲ್ಲ, ಬದಲಾಗಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಒಂದು ಆಯುಧವಾಗಿ ಬಳಕೆ ಆಗಿದೆ ಅಂತ ಮೇಲ್ನೋಟಕ್ಕೆ ನಮ್ಗೆ ಕಾಣಿಸ್ತಾ ಬರುತ್ತೆ. ಸೊ ಈ ಟೀಸರ್ ಅನ್ನ ಲಾಂಚ್ ಮಾಡಿರುವಂತಹ ಚಂದ್ರು ಸರ್ ದಯವಿಟ್ಟು ವೇದಿಕೆಗೆ ಬರ್ಬೇಕು. ನಿಮ್ಮೊಂದೆರಡು ಮಾತುಗಳಿಗಾಗಿ ಎಲ್ಲರೂ ಕೂಡ ಕಾಯ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಮಾಧ್ಯಮದ ಎಲ್ಲ ಹಿರಿಯರೇ ಹಾಗೂ ಪತ್ರಕರ್ತ ಹಿರಿಯರೇ, ಸ್ನೇಹಿತರೇ, ಮಿತ್ರರೇ, ಒಂದು ಸಿನಿಮಾನ ಗೆಲ್ಲಬೇಕು ಅಂತಂದ್ರೆ ನಿಮ್ಮಗಳ ಖಂಡಿತ ಎಲ್ಲರಿಗೂ ಗೊತ್ತಿದೆ. ಆದ್ರೂ ಯಾವಾಗಲೂ ನಿಮ್ಮ ಆಶೀರ್ವಾದ ಎಲ್ಲರೂ ಕೇಳ್ತಾರೆ, ಹಗ್ಗ ತಂಡನೂ ಕೇಳ್ತಾ ಇದೆ ಗುರುಗಳೇ. ಟೀಸರ್ ಇವತ್ತು ಭಾರದ್ವಾಜ್, ರಾಜ್ ಭಾರದ್ವಾಜ್ ನಿರ್ಮಾಪಕರು, ಅವಿನಾಶ್ ಡೆಬ್ಯೂ ಡೈರೆಕ್ಟರ್, ನಮ್ಮ ದಯಾಳ್ ಸರ್ ನಮ್ಮದು ಈಗ ಏನು ಫಾದರ್ ನಡೀತಾ ಇದೆ ಅದರಲ್ಲೆಲ್ಲ ಇನ್ಚಾರ್ಜ್ ನೋಡ್ಕೊಂಡು ನನಗೆ ತುಂಬ ಜೊತೆಯಲ್ಲಿದ್ದಾರೆ. ಚಂದ್ರು ಈ ಥರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ನಾನು ನೋಡಿದೆ, ನೀನು ಬಾ, ನೀನು ಇದು ನೋಡು, VFX ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ರಾತ್ರಿಯಿಂದ ಹೇಳ್ತಾ ಇದ್ರು. ಹೌದಾ ಗುರುಗಳು, ಹೊಸ ಟೀಮು ಅಂತ. ಸೊ ಬಂದೆ, VFX ಎಲ್ಲ ನೋಡಿದಾಗ ನಿಜಕ್ಕೂ ಒಂದು ಪ್ರಾಮಿಸಿಂಗ್ ಆಗಿದೆ. ಡೆಬ್ಯೂ ಡೈರೆಕ್ಟರ್ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ನಾವು ಅನು ಮೇಡಮ್ನ ಎಮೋಷನಲ್ಲಿ ನೋಡಿದ್ವಿ, ಎಲ್ಲ ನೋಡಿದ್ವಿ, ಈಗ ಆ್ಯಕ್ಷನಲ್ಲಿ ನೋಡ್ತೀವಿ ಅನ್ನೋ ಅನ್ನೋದು ಫೀಲಲ್ಲಿ ಅದೆಲ್ಲ ತುಂಬ ಚೆನ್ನಾಗಿದೆ. ಹಗ್ಗ ಹಿಡಿದಿರೋ ಸ್ಟೈಲೆಲ್ಲ ಮೇಡಮ್ ನಿಜಕ್ಕೂ ಕುತೂಹಲ ನನಗೂ ಇದೆ. ಅನು ಮೇಡಮ್ ಇದ್ರೆ ಅದು ಸಕ್ಸಸ್ ಅವ್ರ ಮುಖದಲ್ಲೇ ಇದೆ. ಒಂದು ಒಳ್ಳೆ ಫ್ರೆಶರ್ಸ್ ಟೀಮ್, ಹೊಸ ಹುಡುಗರು, ಹೊಸತನ. ಯಾವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ತುಂಬ ಜನ, ಕನ್ನಡ ಇಂಡಸ್ಟ್ರಿ ಅಂತಲ್ಲ, ತುಂಬ ಜನ ಒಂದು ನೆಗೆಟಿವ್ ಮನೋಭಾವನೆಯನ್ನು ಇತ್ತೀಚೆಗೆ ಪ್ರೆಸೆಂಟ್ ಮಾಡ್ತಿದ್ದಾರೆ ಈ ನಮ್ಮ ಸೋಷಿಯಲ್ ಮೀಡಿಯಾ ಹೆಚ್ಚಾದಾಗ. ನನ್ನ ಪ್ರಕಾರ ಆ್ಯಕ್ಚುಲಿ ನೀವುಗಳೆಲ್ಲ ಸರ್ ಪಾಸಿಟಿವ್ ಆಗಿ ಇದನ್ನ ಪ್ರೆಸೆಂಟ್ ಮಾಡಿ ನೋಡಿ. ಈ ಥರ ಸಿನಿಮಾನ ಯಾಕೆ ಸರ್ ತಗೊಳ್ಳಲ್ಲ? ನನ್ನ ಪ್ರಕಾರ ಗುರುಗಳೇ ನೋಡಿ, ನಾನು ಹೇಳ್ತೀನಿ, ಫಸ್ಟ್ ಪಿಚ್ ಮಾಡ್ತಾರೆ ಈ ಥರ ಸಿನಿಮಾಗಳನ್ನ. ಒಂದು ಕಂಟೆಂಟ್ ಸಿನಿಮಾಗಳನ್ನ ನಾವು ಪ್ರೆಸೆಂಟ್ ಮಾಡಿದಾಗ ನೋಡಿ ಸರ್, ನಾನೇ ಹೇಳ್ತೀನಿ, ಇದು ಅಮೆಜಾನ್ನಲ್ಲಿ ಫಸ್ಟ್ ತಗೊಳ್ತಾರೆ. ನಾನು ಇವತ್ತು ಹೇಳಿರ್ತೀನಿ ನೋಡಿ ಸರ್ ನಿಮಗೆ. ನಾನು ಯಾಕಂದ್ರೆ ನಾನು ಡೈರೆಕ್ಟ್ ಒಡನಾಟ ಇಟ್ಕೊಂಡಿದ್ದೀನಿ. 50 ಲಕ್ಷ ಮಾಡಲಿ, ಇಲ್ಲ ಅಂತ ನಾನು ಹೇಳಲ್ಲ. ಒಂದು ಕ್ವಾಲಿಟಿ ಸಿನಿಮಾಗಳನ್ನು ಮಾಡಿ ಕರೆಕ್ಟ್ ಪ್ರೆಸೆಂಟ್ ಮಾಡಿದಾಗ ಯಾವ ಸಿನಿಮಾಗಳು ತಗೊಳ್ಳದೇ ಇರಲ್ಲ. ಅದರಲ್ಲೂ ಎಲ್ಲರೂ ಇವತ್ತು ನಮ್ಮ ಕನ್ನಡದ ಕಡೆ ತಿರುಗಿ ನೋಡುವಂಥ ದಿನಗಳಿದು. ನಾವುಗಳೇ ನಮ್ಮನ್ನ ಕಾಲೆಳ್ಕೊಂಡಾಗ ಈ ಥರದ ಪ್ರಯತ್ನ ಮಾಡಿರ್ತಕ್ಕಂಥ ಎಷ್ಟೋ ಸಿನಿಮಾಗಳಿಗೆ ಕನ್ನಡ ಇಂಡಸ್ಟ್ರಿ ಸಿನಿಮಾ ಹಂಗಂತೆ ಹಿಂಗಂತೆ ಅಂತೇಳಿ ನೆಗೆಟಿವ್ ಆಗ್ಬಿಡುತ್ತೆ. ಹಾಗಾಗಿ ತಮ್ಮಲ್ಲೆಲ್ಲರಲ್ಲಿ ನನ್ನ ಪ್ರೀತಿಯ ಎಲ್ಲ ಮಾಧ್ಯಮದವರೆಲ್ಲರೂ ಕೂಡ ನಾವು ಪಾಸಿಟಿವ್ ಆಗಿರೋಣ. ಆ್ಯಕ್ಚುಲಿ ಇವತ್ತು ದಿನಗಳು ತುಂಬ ಚೆನ್ನಾಗಿದೆ. ಮೊನ್ನೆ ನಾನು ಮೈಸೂರಲ್ಲಿ ಮಾತಾಡ್ದಂಗೆ, ಯಾಕಂದ್ರೆ ಮೊದಲು ಕನ್ನಡಕ್ಕೆ ಮಾತ್ರ ಸಿನಿಮಾ ಮಾಡ್ತಿದ್ವಿ. ಇವತ್ತು ಒಂದು ಒಳ್ಳೆ ಈ ಥರದ್ದು ಒಂದು ಕಂಟೆಂಟ್ ಸಿನಿಮಾ ಬಂದರೆ ಡಬ್ ಮಾಡಿದ್ರೆ ತಮಿಳಿಗೆ ಹೋಗುತ್ತೆ, ಡಬ್ ಮಾಡಿದ್ರೆ ತೆಲುಗುಗೆ ಹೋಗುತ್ತೆ, ಡಬ್ ಮಾಡಿದ್ರೆ ಮಲಯಾಳಂಗೆ ಹೋಗುತ್ತೆ. ಅಂದರೆ ಇಂಡಸ್ಟ್ರಿ ಚೆನ್ನಾಗಿದೆ ಇವಾಗ. ಹಾಗಾಗಿ ಧೈರ್ಯವಾಗಿರಿ ವಿಜಯ ಭಾರದ್ವಾಜ್ ಅವರೇ. ಅದು ನಿಮ್ಮ ಟೀಸರ್ ಅಲ್ವಾ ಇದು? ಟೀಸರ್ ಬಹಳ ಪ್ರಾಮಿಸಿಂಗ್ ಆಗಿದೆ.
ನನಗೆ ಹೋಪ್ ಇದೆ, ಖಂಡಿತ ಚೆನ್ನಾಗಾಗುತ್ತೆ ಅಂತ. ದಯಾಳ್ ಸರ್ ಇದ್ದಾರೆ, ಅವ್ರು ಆಲ್ರೆಡಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಒಳ್ಳೆಯದಾಗಲಿ ಹಗ್ಗಕ್ಕೆ. ನನ್ನನ್ನು ಇಲ್ಲಿ ಕರೆದು ಈ ಒಂದು ಟೀಸರ್ನ ಲಾಂಚ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂತ, ಮತ್ತೆ ಎಲ್ಲರನ್ನೂ ಭೇಟಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿರ್ಮಾಪಕರಿಗೆ, ಮೇಡಮ್ ಅನು ಮೇಡಮ್ಗೆ, ದಯಾಳ್ ಸರ್ಗೆ, ಎಲ್ರಿಗೂ ನಾನು ನನ್ನ ನಮಸ್ಕಾರ ತಿಳಿಸ್ತಾ, ಹಗ್ಗ ಗೆಲ್ಲಬೇಕು ಅಂದರೆ ಒಂದೊಂದು ಚಿತ್ರ ಗೆದ್ದಾಗಲೂ ಕೂಡ ಕನ್ನಡ ಇಂಡಸ್ಟ್ರಿ ಗೆದ್ದಾಗೆ ಇದು ನನ್ನ ಭಾವನೆ. ನಮ್ಮ ಚಿತ್ರಗಳು ಗೆಲ್ಲಬೇಕು, ಕನ್ನಡ ಇಂಡಸ್ಟ್ರಿ ಉಳಿಬೇಕು. ಎಲ್ಲರಿಗೂ ಒಳ್ಳೇದಾಗಲಿ. All the best Hagga team.
ಧನ್ಯವಾದಗಳು ಸರ್. ಟೀಸರ್ ಎಷ್ಟು ಪ್ರಾಮಿಸಿಂಗ್ ಆಗಿತ್ತು, ಹಾಗೆ ನಿಮ್ಮ ಒಂದು ಮಾತು ಕೂಡ ಅಷ್ಟೇ ಪ್ರಾಮಿಸಿಂಗ್ ಆಗಿತ್ತು. ಇದು ನಮ್ಮ ತಂಡಕ್ಕೆ ಬಹಳ ಅನಿವಾರ್ಯ ಕೂಡ. Thank you so much sir. ಹಾಗೆ ಎಲ್ಲರೂ ಕೂಡ ನೋಡಿರೋ ಹಾಗೆ ಈ ಒಂದು ಸಿನಿಮಾ ನಿರ್ದೇಶಕರ ಡೆಬ್ಯೂ ಅಂತ ಯಾರಿಗೂ ಕೂಡ ಇಲ್ಲಿರೋರಿಗೆ ಅನ್ಸೋದಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ಡೆಡಿಕೇಟೆಡ್ ಆಗಿ ಈ ಸಿನಿಮಾವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ಡೈರೆಕ್ಟರ್ನ ನಾನೀಗ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ದಯವಿಟ್ಟು ವೇದಿಕೆಗೆ ಬರಬೇಕು ಸರ್. ಅವಿನಾಶ್ ಅವರಂತಹ ಯುವ ನಿರ್ದೇಶಕರ ಆಲೋಚನೆಗಳ ಪ್ರತಿಫಲನ ನಮ್ಗೀಗ ಕಾಣಿಸಿದೆ ಟೀಸರ್ ಅಲ್ಲಿ. ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ ಅಂತ ನಮ್ಮೆಲ್ಲರ ನಂಬಿಕೆ. Please sir.
First of all, good evening ಎಲ್ಲರಿಗೂ, ಎಸ್ಪೆಷಲಿ ಪ್ರೆಸ್ ಆ್ಯಂಡ್ ಮೀಡಿಯಾ. ಅವರಿದ್ರೇ ಎಲ್ಲನೂ ಸಿನಿಮಾ ಆಗಲಿ, ಏನೇ ಒಂದಾಗಲಿ, ಒಂದು ವಿಷಯ ತಲುಪಬೇಕು ಜನಕ್ಕೆ, ಹೋಗಿ ರೀಚ್ ಆಗಬೇಕಂದ್ರೆ ಮೀಡಿಯಾ is very important. ತುಂಬಾ thanks ಬಂದು ಇಲ್ಲಿ ನಮಗೆ ಹಗ್ಗ ಸಿನಿಮಾ ಪ್ರಮೋಷನ್ಸ್ಗೆ ಅಂತ ಭಾಗಿಯಾಗಿರ್ತೀರ. Thank you. Thanks for artist, ನಮ್ಮ ಜೊತೆ ವರ್ಕ್ ಮಾಡಿರೋರು ಎಲ್ಲರೂ ಕೋಆಪ್ರೇಟ್ ಮಾಡಿ ಬಂದಿದ್ದೀರಾ. And sir, R Chandru sir being a director, appreciating my first film, saying that promising ಆಗಿದೆ, ಫಸ್ಟ್ ಟೈಮ್ ಡೈರೆಕ್ಷನ್ ಥರ ಅನ್ನಿಸ್ತಿಲ್ಲ ಅಂತಂದಾಗ ಡೆಫಿನೆಟ್ಲಿ ಒಂದು ಎನರ್ಜಿ ಬರುತ್ತೆ ನಮ್ಮಂಥ ನ್ಯೂ ಅಪ್ಕಮಿಂಗ್ ಡೈರೆಕ್ಟರ್ಸ್ಗೆ. Sir, thank you so much for actually figuring out ನಾವೇನು ಮಾಡಿದ್ದೀವಿ ಅನ್ನೋದನ್ನ ನೀವು ಕ್ಯಾಚ್ ಮಾಡಿದ್ದಕ್ಕೆ ತುಂಬ ತುಂಬಾ thanks sir. Secondly sir, K Manju sir, ಅವ್ರಿಗೆ ಜಸ್ಟ್ ಗ್ಲ್ಯಾನ್ಸು ಲಾಸ್ಟ್ ಟೈಮ್ ಭೇಟಿಯಾದಾಗ ಹೇಳಿದ್ರು ಸಿನಿಮಾ ಈ ಥರ ಆಗಿದೆ ಅಂತ. ಸೊ ಅವರು he could able to gauge ಏನು ಸಿನಿಮಾ ಇದು ಅಂತ. ಈಗ ಅವ್ರು ಬಂದು ಈ ಥರ ಸಪೋರ್ಟ್ ಮಾಡ್ತಿದ್ದಾರೆ ಸರ್, ತುಂಬ thanks. Then coming to Hagga, ಏನು ಈ ಸಿನಿಮಾ ಹಗ್ಗ ಟೈಟ್ಲ್ ಏನಕ್ಕೆ ಇಟ್ಟಿದ್ದಾರೆ ಏನು ಅಂತ ಜಸ್ಟ್ ಕ್ವೆಶನ್ ಮಾಡಕ್ ಹೋದಾಗ, I can say that ಹಗ್ಗನೇ hero ಸಿನಿಮಾಗೆ, not Anuprabhakar ma'am ಆಗಲಿ ವೇಣು ಸರ್ ಆಗಲಿ ನಾನು ಫ್ರಂಟಲ್ಲಿ ಇಡ್ತಿಲ್ಲ. Being director, I can say Hagga is a character. Okay, ಹಗ್ಗ ಅನ್ನೋದು ಪರ್ಫಾರ್ಮ್ ಮಾಡುತ್ತೆ with emotions. It plays like you, if you hold an ಹಗ್ಗ, ನೀವು ಹಿಡ್ಕೊಂಡಿದ್ದೀರಾ ಅಂದ್ರೆ ಅದು ಬಿಹೇವ್ ಮಾಡುತ್ತೆ. Like if you are emotional, it behaves emotional. If you are in pain, it obeys the same. So ಆ ರೀತಿ ಹಗ್ಗನ ಒಂದು ಕ್ಯಾರೆಕ್ಟರ್ ಆಗಿ ಟ್ರೀಟ್ ಮಾಡಿದ್ವಿ, ಅದೇ ಹೀರೋ ಸಿನಿಮಾಗೆ. ಅದರಿಂದ ಏನಿದೆ ಇನ್ನ ಏನು ಅಂತ ಡೆಫಿನೆಟ್ ಆಗಿ ಸಿನಿಮಾ ನೋಡಬೇಕು.
And I hope ಎಲ್ಲರಿಗೂ ನಿಮಗೆ ಇಷ್ಟ ಆಗುತ್ತೆ ಸಿನಿಮಾ ಅಂತ. Thank you very much. Anything else? Thank you so much.
Okay, ಹಾಗೆ ನಮ್ಮ ಸಿನಿಮಾಗೆ ಬೆನ್ನೆಲುಬು ಅಂತಂದ್ರೆ ನಮ್ಮ ನಿರ್ಮಾಪಕ question.
Sir, first cinema sir. ಹೌದು ಸರ್. ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಒಂದು ಸ್ವಲ್ಪ ಕೆಲಸ ಮಾಡಿದೆ. I did work for some 3 to 4 years. Then ನನ್ನ ಪ್ಯಾಷನ್ ಸಿನಿಮಾ ಅಂತ ಗೊತ್ತಾಗಿ ಶಿಫ್ಟ್ ಆಗಿದೆ, ಅದೇ ಸಿನಿಮಾಗೆ ಶಿಫ್ಟ್ ಆಗಿದೆ sir. Basically I am from short film backgrounds. I did some short projects. Then this is my first debut as a feature film. Sir, ಅರ್ಥ ಆಗಲಿಲ್ಲ ಸರ್. ಜಾಸ್ತಿ
ಟೆಕ್ನಿಕಲ್
ಟೆಕ್ನಿಕಲಿ ತುಂಬ, because engineering background ಆಗಿರೋದ್ರಿಂದ ಸ್ವಲ್ಪ ಟೆಕ್ನಿಕಲ್ ಆಗಿ ಫೋಕಸ್ ಮಾಡಿದೆ ಸರ್ ಸಿನಿಮಾ.
ಅವಿನಾಶ್ ಅವರೇ, ಇದು ಫಸ್ಟ್ ಫಿಲಮ್ಮೇನೆ ಈ ತರ ವಾಮಾಚಾರ, ಹಾರರ್ ಬೇಸ್ಡ್ ಸಿನಿಮಾನ ಚೂಸ್ ಮಾಡ್ಕೊಳ್ಳೋದಕ್ಕೆ ಏನ್ ಇನ್ಸ್ಪಿರೇಷನ್ ನಿಮ್ಗೆ ಅಂತ?
Thank you. ಹಾಂ ಸರ್.
ಅಂದ್ರೆ ಯೂಶಲಿ ಈಸಿ ಕಾನ್ಸೆಪ್ಟ್ಗಳನ್ನ ಚೂಸ್ ಮಾಡ್ಕೊಳ್ಳೋದು.
ಸಿನಿಮಾದಲ್ಲಿ ಒಂದು ಸ್ಟ್ರಾಂಗೆಸ್ಟ್ ಪಾಯಿಂಟ್ ಇದೆ ಸರ್ ಸೊಸೈಟಿಗೆ ಹೇಳೋವಂಥದ್ದು. ಅದ್ರ ಸರೌಂಡಿಂಗು ಈ ಹಾರರ್ ಗೀರರ್ ಎಲ್ಲ ಬಂದಿರೋದು. ಮೇಜರ್ ವಿಷಯ ಹೇಳಕ್ ಹೊರಟಿರೋದು ಅದಲ್ಲ. ಹಾರರ್ ತೋರಿಸ್ಬೇಕು, ಭಯ ಪಡಿಸ್ಬೇಕು ಅನ್ನೋದು ಸಿನಿಮಾ ಉದ್ದೇಶ ಅಲ್ಲ. There is a very strong message that we are giving through the cinema. It is definitely ಎಲ್ಲರಿಗೂ ಹೋಗ್ಬೇಕಾಗಿರೋಂಥದ್ದು. ಸೊ these are all ಬೇರೆ ಪಾರ್ಟ್ಸ್ ಆಫ್ the cinema ಅಷ್ಟೇ. ಹಾರರ್ ಆಗಲಿ, VFX ಆಗಲಿ, ಇದೆಲ್ಲ supporting for the main thing to pitch to the audience.
ಏನ್ ಥೀಮ್?
Sir, ಇದೆ ಸರ್, ಆಗಬೇಕು ಸರ್, ಸ್ಟಾರ್ಟ್ ಆಗ.
ಏನ್ ಯಾವ ಥೀಮ್ ಮೇಲೆ ಮಾಡಿರ?
Sorry, theme, I mean genre of the film.
ಯಾವ ಥೀಮ್ ಮೇಲೆ? Genre ಎಲ್ಲ ಈ ಸಿನಿಮಾ ಏನ್ ಥೀಮ್ ಮೇಲೆ ಮಾಡಿರಾ?
What you mean by theme?
ಯಾವ ಥೀಮ್ ಮೇಲೆ ಹಗ್ಗ ಅನ್ನೋದು ಯಾವ ಥೀಮ್ ಮೇಲೆ ನಡೆಯುತ್ತೆ ಅನ್ನೋ ರೀತಿ ಅವ್ರು ಕೇಳ್ತಿರೋದು.
ಯಾವ ವಿಷಯದ ಮೇಲೆ ನಡೆಯುತ್ತೆ?
ಹಾ,
I really didn't understand the point, sir. ಯಾವ ವಿಷಯ ಅಂದ್ರೆ ಯಾವ ರೀತಿ Concept?
ಏನ್ ಕಾನ್ಸೆಪ್ಟ್ ಮೇಲೆ ಮಾಡಿರಾ? ಹಾ.
Kind of a log line ಏನ್ ಹೇಳಕ್ ಇಷ್ಟಪಡ್ತೀರಾ ಒಂದೇ ಲೈನಲ್ಲಿ ಹೇಳೋದಾದ್ರೆ ಯಾವ ಕಾನ್ಸೆಪ್ಟ್ ಇದೆ?
I really didn't get the concept, sorry.
ಇಲ್ಲ, ಹಗ್ಗ ಅನ್ನೋದು ಒಂದು ಎಲಿಮೆಂಟ್. ಆ ಎಲಿಮೆಂಟ್ ಇಟ್ಕೊಂಡು ಒಂದು ಹಾರರ್ ಜಾನರಲ್ಲಿ ಮಾಡಿದ್ದಾರೆ. ಅದನ್ನೇ ಫಸ್ಟ್.
ಇಲ್ಲ, ಥೀಮ್ ಅಂದ್ರೆ ಯಾವ ರೀತಿ ಅದು ನನಗೆ ಅರ್ಥ ಆಗಲಿಲ್ಲ.
ಸರ್, ಪ್ರತಿಯೊಂದು ಸಿನಿಮಾಗೂ ಒಂದು ಥೀಮ್ ಅಂತ ಇರುತ್ತೆ ಸರ್.
ಓಕೆ, Yes sir.
So ನೀವು ಯಾವ ಥೀಮ್ ಮೇಲೆ ವರ್ಕ್ ಮಾಡಿದ್ದೀರಾ ಅಂತ?
ಒಂದು ಎಕ್ಸಾಂಪಲ್ ಕೊಡಿ ಸರ್, ನಾನು ನಿಜವಾಗ್ಲೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಕೇಳ್ತೀನಿ, I'm sorry. Theme ಅಂದ್ರೆ ಈಗ ಗಾಳಿ ಲವ್ ಥೀಮ್ ಅಂತನಾ?
ಈಗ ಗಾಳಿಪಟ ಸಿನಿಮಾ ಅಂತಾನೆ ತಗೊಂಡ್ರೆ ಸರ್ ಇದಲ್ಲ, ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಅಲ್ಲೊಂದೇನೋ ಒಂದು ಇದೆ ಕಂಟೆಂಟ್ ಅನ್ನೋ ರೀತಿ.
ಲವ್ ಥೀಮ್ ಅಂತನಾ? It's an action thriller mixed horror fantasy to say that.
It's what
ಅಷ್ಟೇ ಅಂತ.
Genre is good word to use.
it's a genre.
Theme ಅಂದಾಗ it's confuse, sorry. Yes sir,
Yes, thank you, thank you.
thank you.
ಹಾಗೆ ಬೇರೆ ಎಲ್ಲಾ ಸಿನಿಮಾಗಳನ್ನ ನಾವು ಗಮನಿಸ್ತಾ ಬಂದ ಹಾಗೆ ಅದಕ್ಕೆ ನಿರ್ಮಾಪಕರು ಅಂತಂದ್ರೆ ಅನ್ನದಾತರು, ನಮ್ಮೆಲ್ರಿಗೂ ಗೊತ್ತು. ರಾಮ್ ಕಾಮ್ ಸಿನಿಮಾ ಇರ್ಬೋದು ಅಥವಾ ಸಸ್ಪೆನ್ಸ್ ಸಿನಿಮಾಗಳು ಅಂತ ಬಂದಾಗ ಅಲ್ಲಿ ಬೇಕಾಗುವಂತ ಬಂಡವಾಳಗಳ ರೀತಿ ಬೇರೆ ಆಗಿರುತ್ತೆ. ಇಲ್ಲಿ CG technique ಅನ್ನು ಅವರು ಯೂಸ್ ಮಾಡ್ತಿರೋದ್ರಿಂದ ಒಂದ್ ರೀತಿ ನಿರ್ಮಾಪಕರಿಗೆ ದುಡಿದ, ಯಾರೇ ಆದ್ರೂ ಅಷ್ಟೇ ಕಷ್ಟಪಟ್ಟು ದುಡಿದ ಹಣವನ್ನ ಮೊದಲನೇದಾಗಿ ಡೆಬ್ಯೂ ಕೊಡ್ತಿರುವಂತಹ ಡೈರೆಕ್ಟರ್, ಹಾಗೆ ಡೆಬ್ಯೂ ಕೊಡ್ತಿರುವಂತಹ ಹೀರೋ, ಜೊತೆಗೆ ಒಂದೊಳ್ಳೆ ತಾರಾಗಣ ಇದೆ. ಆದ್ರೆ ನಿರ್ಮಾಪಕರಿಗೆ ಒಂದು ನಂಬಿಕೆ ಬರ್ಬೇಕು, ಒಂದು ದುಡ್ಡನ್ನು ಹಾಕ್ತಿದೀವಿ ಅನ್ನೋದಕ್ಕೆ. ಸೊ ಅವರಿಗೆ ಈ ನಂಬಿಕೆ ಬಂದು ಹಗ್ಗ ಅನ್ನುವಂತ ಸಿನಿಮಾಕ್ಕೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ನಿರ್ಮಾಪಕರು. ಅವ್ರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದೀನಿ. ದಯವಿಟ್ಟು ವೇದಿಕೆಗೆ ಬರ್ಬೇಕು ಸರ್. ರಾಜ್ ಭರದ್ವಾಜ್ ಸರ್, ದಯವಿಟ್ಟು. ಎಸ್, ಕರ್ಕೊಂಬನ್ನಿ ಸರ್, ತೊಂದ್ರೆ ಇಲ್ಲ.
Thank you. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ ಭರದ್ವಾಜ್ ಅಂತ, ಹಗ್ಗ ಸಿನಿಮಾದ ನಿರ್ಮಾಪಕ. ನನ್ನ ಮಗ ಲಕ್ಷ್ಯರಾಜ್ ಭರದ್ವಾಜ್ ಅಂತ. ಸೊ ಮೊದಲನೇದಾಗಿ ನಾನು ಈ ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರುವಂಥ ಮಾಧ್ಯಮದವ್ರಿಗೆ ನಾನು ಬಹಳ ಧನ್ಯವಾದಗಳನ್ನ ಹೇಳ್ಕೊಳ್ತೀನಿ. ಹಾಗೆ ನಮ್ಮ ಹಿರಿಯ ನಿರ್ದೇಶಕರಾದ ಆರ್ ಚಂದ್ರ ಅವರು ಮತ್ತು ಹಿರಿಯ ನಿರ್ಮಾಪಕರಾದ ಕೆ ಮಂಜು ಅವರು ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರೋದಕ್ಕೆ ಬಹಳ ಸಂತೋಷ. ಹಾಗೂ ದಯಾಲ್ ಸರ್ ನಮ್ಮ ಪ್ರಾಜೆಕ್ಟ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಪ್ರಾಜೆಕ್ಟು ಅಂತ ಬಂದಾಗ we have done a very good project, ತುಂಬ ಚೆನ್ನಾಗಿ ಮಾಡಿದ್ವಿ. ಡೈರೆಕ್ಟರ್ ಅವರು ಏನು ಕೇಳಿದಾರೋ ಅದೆಲ್ಲ ಒದಗಿಸ್ಕೊಟ್ಟಿದ್ದೀವಿ. ಪ್ರಾಜೆಕ್ಟ್ ಅಂತ ಹೇಳಿದಾಗ it has come really very well. ಇದಕ್ಕೆ ಮೇಲೆ ನನಗೇನು ಹೇಳಬೇಕು ಗೊತ್ತಾಗ್ತಿಲ್ಲ. ಇದು ಮೊದಲನೇ ಸರಿ ಸ್ಟೇಜಿಗೆ.
ಉಳಿದಿದ್ದನ್ನ ಕೇಳ್ತಾರೆ ಸರ್. ಎಸ್ ಎಸ್, ಏನಾದ್ರೂ ಪ್ರಶ್ನೆಗಳಿದ್ರೆ ಅವ್ರು ಕೇಳ್ತಾರೆ.
Thank you sir. ನಮ್ಮದು gym equipment supply sir main ಆಗಿರೋದು ಸರ್. ಪ್ಯಾಷನ್ ಮೊದಲಿಂದನೇ ಇತ್ತು ಸರ್. ಸೊ ಮಾಡಬೇಕು ಅಂತ ಇತ್ತು, ದಾರಿ ಗೊತ್ತಿರಲಿಲ್ಲ. ಹೇಗೆ ನೆಟ್ಟಲ್ಲೆಲ್ಲ ಹುಡುಕಿ ಅವಿನಾಶ್ ಅವ್ರನ್ನ ಕಂಡಿಡಿದು ಅವ್ರ ಜೊತೆ ಮೊದಲು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಅದಾದ ನಂತರ ಒಂದು ಚಲನಚಿತ್ರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಸರ್.
ಸಿನಿಮಾ ನೋಡಿದ್ದೀರಾ ಸರ್?
ಏನು ಸರ್?
ಫಿಲಮ್ ನೋಡಿದ್ದೀರಾ?
ಖಂಡಿತ ನೋಡಿರ್ತೀನಿ ಸರ್, ಕಾಸು ಹಾಕಿದ್ದೀನಲ್ಲ.
ಅಲ್ಲ, ಕಂಪ್ಲೀಟ್ ಆಗ್ತದೆ.
ಹಾಂ, ಖಂಡಿತ.
ಆಯ್ತು.
As a producer to say, I have done a very good job, and Avinash as a director has done a very good job. And ಹಿರಿಯ ಕಲಾವಿದರಾದ ಅನು ಮ್ಯಾಮ್ ಆಗಲಿ, ನಾನಿ ಸರ್ ಆಗಲಿ, sorry sir, I forgot to mention it in English, ಮತ್ತು ಹರ್ಷಿಕಾ ಮ್ಯಾಮ್ ಆಗಲಿ, they all perform really very well.
ಮತ್ತು ಸಿನಿಮಾ ಅಂತ ಬಂದಾಗ it's everybody's work. So producer just finance ಮಾಡ್ತಾನೆ. That is apart from that, as a team everybody has worked really very well. So it has come out really well.
ಯಾವಾಗ?
ಮುಂದಿನ ತಿಂಗಳ ಅಂತ ಅಂದ್ಕೊಂಡಿದ್ದೀವಿ ಸರ್, ನೋಡ್ಕೊಂಡು ಮಾಡ್ತೀವಿ.
ಧನ್ಯವಾದಗಳು sir. Thank you, thank you so much. So ಈಗ ನಮ್ಮ ಸಿನಿಮಾದ ಮೇನ್ ಅಟ್ರಾಕ್ಷನ್ ಅಂತಂದ್ರೆ, ಜೊತೆಗೆ ಎಲ್ರಿಗೂ ಗೊತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಬಹಳ ಪ್ರತಿಭಾವಂತವಾದಂತ ನಟಿ, ಜೊತೆಗೆ ಕಣ್ಣಲ್ಲೇ ಅಭಿನಯವನ್ನ ತೋರಿಸೋದಿದೆಯಲ್ಲ, ಅದು ಸುಲಭದ ಮಾತಲ್ಲ. ಅನು ಪ್ರಭಾಕರ್ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ಓಕೆನಾ? ಎಲ್ರಿಗೂ ನಮಸ್ಕಾರ. ನಮ್ಮ ಹಗ್ಗ ಸಿನಿಮಾ ತಂಡದ ಪರವಾಗಿ ನಿಮ್ಮೆಲ್ರಿಗೂ ಸ್ವಾಗತ ಕೋರೋಕೆ ಇಷ್ಟಪಡ್ತೀನಿ. ಒಂದು ಚಿತ್ರಕ್ಕೆ ಮಾಧ್ಯಮದವರ ಸಪೋರ್ಟ್ ಇಲ್ಲದೆ, ಅವರ ಹೆಲ್ಪ್ ಇಲ್ಲದೆ ಖಂಡಿತ ಆ ಚಿತ್ರ ಯಾವ ಆಡಿಯನ್ಸ್ಗೂ ಮುಟ್ಟೋಕೆ ಸಾಧ್ಯನೇ ಇಲ್ಲ. ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ thank you. ನಮ್ಮ ಪ್ರತಿಮಾ ಕಡೆಯಿಂದ ಒಂದು ಸಣ್ಣ ತಪ್ಪಾಯ್ತು, ಪ್ರಣೀತಾ ಕಡೆಯಿಂದ ದಯವಿಟ್ಟು ಸುಬ್ಬು ಸರ್ ಆಗ್ಲಿ, ಯಾರು ಹಿರಿಯರು, ಯಾರು ಮಾಧ್ಯಮದವರು ತಪ್ಪು ತಿಳ್ಕೊಬೇಡಿ.
ಪ್ರಣೀತಾ.
ದಯವಿಟ್ಟು ಆಕೆನ ಕ್ಷಮಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ತಂಡ ಮೊದಲನೇ ಬಾರಿಗೆ ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ, ಎಲ್ಲ ಹೊಸಬ್ರು, ಪಾಪ ತುಂಬಾ ನರ್ವಸ್ ಆಗಿದ್ದಾರೆ. ರಾಜಿಗೆ ಧ್ವನಿನೇ ಬರ್ತಾ ಇಲ್ಲ, ಅವಿನಾಶ್ಗೆ ಮುಂಚೆಯಿಂದನೂ ಧ್ವನಿ ಬರಲ್ಲ, ತುಂಬಾ ಸಾಫ್ಟ್ ಅವರಿಬ್ರು. ಅವರಿಬ್ರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ ನಾನು. ಸೊ ಈ ಚಿತ್ರದಲ್ಲಿ ನಾನು ಹೇಗೆ ಸೇರ್ಪಡೆ ಆದೆ, ಪಾತ್ರದ ಬಗ್ಗೆ ಜಾಸ್ತಿ ಹೇಳ್ಬಾರ್ದು ಅಂತ ಒಂದು ಚೆಕ್ ಲಿಸ್ಟ್ ಕಳಿಸಿದ್ದಾರೆ ಅವಿನಾಶ್. ನಿನ್ನೆನೆ ಬಂತು ನಂಗೆ ವಾಟ್ಸ್ಆಪ್ ಅಲ್ಲಿ, madam don't say anything more than this ಅಂತ. ಓಕೆ ಪಾ ಅಂತೆಲ್ಲ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದೆ. ವಾಸು ಸರ್ ಅಂದ್ರು, ಅನು ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ರ ನೀವು ಅಂತ. ಅನು ಅವ್ರಿಗೆ ಸ್ವಲ್ಪ ಕಡಿಮೆ ಮಾತಾಡಿ ಅಂತ ಹೇಳ್ಬೇಕು ಅನ್ಸುತ್ತೆ, ನನ್ನ ಮಾತು ಯಾವಾಗ್ಲೂ ಜಾಸ್ತಿ. But anyway, so Avinash first ನನಗೆ ಫೋನ್ ಮಾಡಿದ್ರು, ನ್ಯೂ ಕಮರ್ ಈ ತರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ. ನಾ ಮೊದಲು ಕೇಳಿದ ಪ್ರಶ್ನೆ, ಇಂಜಿನಿಯರಿಂಗ್ ಓದಿ ಒಳ್ಳೆ ಜಾಬಲ್ಲಿ ಇರೋದು, ಅದನ್ನ ಬಿಟ್ಬಿಟ್ಟು ಯಾಕಪ್ಪ ಸಿನಿಮಾ ಮಾಡಕ್ ಬಂದ್ರಿ ಅಂತ ಕೇಳಿದೆ. Then he said, ಇಲ್ಲ ಮೇಡಮ್, ನನಗೆ ಅದು ಪ್ಯಾಷನ್ ಮುಂಚೆಯಿಂದ, I figured out, ನನಗೆ ಅದು ಅರ್ಥ ಆಯ್ತು, ಅರಿವಾಯ್ತು, ಹಾಗಾಗಿ ನಾನು ಸಿನಿಮಾ ಮಾಡ್ಲೇಬೇಕು ಅಂತ ನಾನು ಇದ್ ಮಾಡಿದೀನಿ ಅಂತ, ಡಿಸಿಷನ್ ತಗೊಂಡಿದ್ದೀನಿ ಅಂತ. ನಿಜವಾಗ್ಲೂ ಒಂದು ನಾನು ಕಾಂಪ್ಲಿಮೆಂಟ್ ಕೊಡ್ಲೇಬೇಕು ಅವಿನಾಶ್ಗೆ. ಒಬ್ಬ ನಿರ್ದೇಶಕನಾಗಿ ಅವರಲ್ಲಿರುವಂತಹ ಕ್ಲಾರಿಟಿ ನಾನು ಬಹಳ ಕಡಿಮೆ ಕಡಿಮೆ ನಿರ್ದೇಶಕರಲ್ಲಿ ನೋಡಿರುವಂಥದ್ದು. ಎಸ್ಪೆಷಲಿ ಮೊದಲನೇ ಸಿನಿಮಾಗೆ ಅವರಲ್ಲಿದ್ದಂಥ ಕ್ಲಾರಿಟಿ. ದಯಾಳ್ ಅವರ ಮೊದಲನೇ ಸಿನಿಮಾನಲ್ಲೂ ನಾನು ಆಕ್ಟ್ ಮಾಡಿದೆ ಅವ್ರ ಜೊತೆ.
ಸಖತ್ ಎಂಜಾಯ್ ಮಾಡಿ. 2003 ಇರ್ಬೇಕದು, ತುಂಬಾ 3ನೋ 4. ಸೊ ಯಂಗ್ ಡೈರೆಕ್ಟರ್ಸ್ ಅಲ್ಲಿ ಒಂದು ಕ್ಲಾರಿಟಿ ಇದ್ದಾಗ ಖುಷಿ ಆಗುತ್ತೆ. ಓಕೆ, ಇವರು ಲಾಂಗ್ ರನ್ ಅಲ್ಲಿ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ, ಇವ್ರ ಒಂದು ಗ್ಯಾರಂಟಿ ನಮಗೆ ಅನ್ಸುತ್ತೆ ಆರ್ಟಿಸ್ಟ್ಗಳಾಗಿ. ಆ ಒಂದು ಫೀಲಿಂಗ್ ನನಗೆ ಅವಿನಾಶ್ ಜೊತೆ ಕೆಲಸ ಮಾಡಿದಾಗ ಸಿಕ್ತು. ಬಹಳ ಕ್ಲಿಯರ್, ಮೇಡಮ್ ಇಷ್ಟೇ ಬೇಕು, ಎಕ್ಸ್ಪ್ರೆಷನ್ ಇಷ್ಟೇ, ಲುಕ್ ಇಷ್ಟೇ. ಸೊ ನನಗೆ ಒಂದ್ ಕಡೆ ಬಹಳ ಸುಲಭ ಆಯ್ತು ಕೆಲಸ ಮಾಡೋದು, ಇನ್ನೊಂದ್ ಕಡೆ ಸ್ವಲ್ಪ ಟೆನ್ಷನ್ ಆಗೋದು, ಓ ಈಗ ಅವಿನಾಶ್ ಏನ್ ಹೇಳ್ತಾರೆ ಇವಾಗ, what is it Avi, what should I do ಅಂತ ತುಂಬಾ ಕ್ವೆಶನ್ಸ್ ಕೇಳೋದು, ಇದು ಮಾಡೋದು. ಬಟ್ I think ultimately ಅದು ಸ್ಕ್ರೀನ್ ಅಲ್ಲಿ ನೋಡಿದಾಗ ಖುಷಿ ಆಗುತ್ತೆ, ನಾವು ಕಷ್ಟಪಟ್ಟಿದ್ದಕ್ಕೂ ಆ ಎಫರ್ಟ್ ನಾವು ಹಾಕಿದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ. ಅಂಡ್ ರಾಜ್ ಅವ್ರಿಗೂ ಅಷ್ಟೇ ಟೋಟ್ಲಿ ಡಿಫ್ರೆಂಟ್ ಲೈನ್ ಇದೆ ಅವ್ರ ಫೀಲ್ಡ್. ಅವ್ರು ಹೇಳಿದ್ರು ಆಗ್ಲೇ, he's into some business and very well settled in life, but still ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಅವಿನಾಶ್ ಅಂತ ಒಂದು ಟ್ಯಾಲೆಂಟೆಡ್ ಡೈರೆಕ್ಟರ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಹೀಸ್ ಕಮ್ ಫಾರ್ವರ್ಡ್. ಅಂಡ್ ತುಂಬಾ ಚೆನ್ನಾಗಿ ಆಗ್ಲೇ ಹೇಳ್ದಂಗೆ ಈ genre it's not easy. ನೀವು ರೆಗ್ಯುಲರ್ ಆಗಿ ಏನೋ ಒಂದು ಕಾಮಿಡಿನೋ ಅಥವಾ ಒಂದು ರೊಮ್ಯಾಂಟಿಕ್ ಮೂವಿನೋ ಏನೋ ಮಾಡಿದ್ರಿ ಅಂದ್ರೆ that's different. ಆದ್ರೆ ಇದು ಬಂದು ಟೋಟ್ಲಿ ಒಂದು ಡಿಫ್ರೆಂಟ್ ಕಪ್ ಆಫ್ ಟೀ. ಇದು ತುಂಬಾ ಎಫರ್ಟ್, ತುಂಬಾ ಎಕ್ಸ್ಪೆನ್ಸಸ್, ತುಂಬಾ ಕಷ್ಟ. ಇಡೀ ಟೀಮ್ ಕಡೆಯಿಂದ ಅದು ಆ ಎಫರ್ಟ್ಸ್ ಹಾಕೋದು ತುಂಬಾನೇ ಕಷ್ಟ. ಅದಕ್ಕೆ ತುಂಬಾ ಕರೆಕ್ಟ್ ಆಗಿ ಸಪೋರ್ಟ್ ಮಾಡಿದ್ರು ರಾಜ್ ಅಂತ ಅನ್ಸುತ್ತೆ. ಸೊ ಅವರಿಬ್ಬರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಅಂಡ್ ಅವ್ರಿಬ್ಬರಿಗೂ ಗೈಡ್ ಮಾಡೋಕೆ ಕರೆಕ್ಟ್ ಆಗಿ ದಯಾಳ್ ಬಂದು ಆ ಒಂದು ಟೀಮ್ ಜೊತೆ ಸೇರ್ಕೊಂಡಿದ್ದಾರೆ. So I am very happy about it. ಅದ್ ನನ್ನ ಮೂಲಕ ಆಯ್ತೋ ಏನ್ ಮೂಲಕ, whatever, I am happy Dayal ಅವ್ರಿಗೆ ಗೈಡ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು. ಅಂಡ್ ಮುಖ್ಯವಾಗಿ ಇವತ್ತು ಆರ್ ಚಂದ್ರು ಸರ್, ನಾನು ಒಂದ್ಸರಿ ಹಿಂದಕ್ಕೆ ಯಾವಾಗ್ಲೂ ಕಾರ್ ಓಡಿಸ್ಕೊಂಡು ಬಂದಾಗಿದ್ರು, ಮೇಡಮ್ ಏನ್ ಮೇಡಮ್ ಹಿಂಗ್ ಓಡಿಸ್ಕೊಂಡ್ ಬರ್ತೀರಾ ನೀವು, ನಾವು ಖೋಖೋ ಸಿನಿಮಾ ಮಾಡುವಾಗ ನಿಮ್ ಜೊತೆ ಆಕ್ಷನ್ ಮೂವಿ ಮಾಡ್ಬೇಕು ಅಂತ. ಸೊ ಚಂದ್ರು ಸರ್ ಇದ್ರಲ್ಲಿ ನಾನು ಸೂಪರ್ ಹೀರೋ ಅಂತಾನೆ ಪೋರ್ಟ್ರೇ ಮಾಡಿರೋದು ಅವಿನಾಶ್. ಸೊ ಆ ಸೂಪರ್ ಹೀರೋ ಪಾಸಿಟಿವ್ ನೆಗೆಟಿವ್ ಗೊತ್ತಿಲ್ಲ, ನೀವು ಸಿನಿಮಾ ನೋಡಿದಾಗ್ಲೇ ನಿಮ್ಗೆ ಗೊತ್ತಾಗುತ್ತೆ, ಅದು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅಂಡ್ ಮಂಜಣ್ಣ ಫ್ಯಾಮಿಲಿ, ನಮ್ಗೆ ಫ್ಯಾಮಿಲಿ ಅವರು, ಎಲ್ಲಾ ಸಮಯದಲ್ಲೂ ನಮ್ ಜೊತೆ ನಿಂತಂತ ಒಬ್ಬ ವ್ಯಕ್ತಿ. ರಘುನು ಅವರು ಬಹಳ ಬಹಳ ಆತ್ಮೀಯ ಸಂಬಂಧ ಅವರಿಬ್ಬರಿಗೂ ಇದೆ. Thank you Manjanna, ನಮ್ ಟೀಮಿಗೆ ಸಪೋರ್ಟ್ ಮಾಡಕ್ಕೆ ಇವತ್ತು ನೀವು ಬಂದ್ರಿ ಇಲ್ಲಿ. ಸೊ ಅಂಡ್ ಈ ಚಿತ್ರದ ಬಗ್ಗೆ ಪ್ರಶ್ನೆಗಳು ಕೇಳ್ತೀರಾ ಅಂತ ಅನ್ಕೊಂಡಿದೀನಿ. ಅದಕ್ಕೆ ಮುಂಚೆ I just say, Venu first time ಮಾಡ್ತಿದ್ದಾರೆ ಸಿನಿಮಾನಲ್ಲಿ ನಾಯಕ ನಟ. Please come Venu. So Venu ಕೂಡ ಅಷ್ಟೇ ಸುಲಭ ಅಲ್ಲ. ತುಂಬಾ ಜನ ಅನ್ಕೋತಾರೆ ಸಿನಿಮಾ ಮಾಡೋದು ಈಸಿ ಅಥವಾ ದುಡ್ಡಿದ್ರೆ ನಾವು ಪ್ರೊಡ್ಯೂಸ್ ಮಾಡ್ಕೊಂಡ್ಬೋದು, ನಾವು ಆಕ್ಟ್ ಮಾಡ್ಬೋದು ಅನ್ನೋದು. ಆದ್ರೆ ನಟನೆ ಅನ್ನೋದು ಬಹಳ ಕಷ್ಟ. ಅದು ಸುಬ್ಬು ಸರ್ ಆಗ್ಲಿ, ವಾಸು ಸರ್ ಆಗ್ಲಿ, ಅವ್ರಿಗೆಲ್ಲ they have seen it and they understand it. So ಆ ಒಂದು ನಟನೆಗೆ ಏನೇನು ಎಫರ್ಟ್ ಹಾಕ್ಬೇಕು ಅದಷ್ಟು ಹಾಕಿ ವೇಣು ಇದ್ರೊಳಗೆ ಕಾಲಿಟ್ಟಿದ್ದಾರೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಹೋಮ್ವರ್ಕ್ ಮಾಡಿ ಕಲ್ತ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ಸ್ ಮಾಡಿ ಅವಿನಾಶ್ ಜೊತೆ ಇರ್ಬೋದು ಎಲ್ಲ ಫೀಡ್ಬ್ಯಾಕ್ ತಗೊಂಡು ಆ ನರ್ವಸ್ನೆಸ್ ಇಂದಾನೆ ಕೆಲಸ ಮಾಡೋರು. But he's done a good job. So ಅವರು ಹರ್ಷಿಕಾ ಅವರು they paired together, ಅದನ್ನ ಹೇಳ್ಬೋದಲ್ಲ ಅವಿ? ಹಾ, okay. <laughs> So we hoping Harshika ಬರ್ತಾರೆ ಅಂತ. ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ ವೇಣು. ಸೊ ನಿಮ್ಗೂ ಕೂಡ all the best. And main ಆಗಿ ನೀವು ನೋಡಿದ್ರೆ ಇದರಲ್ಲಿ ನನ್ನ ಗೆಟಪ್ ಬಗ್ಗೆ ಎಲ್ಲರೂ ಹೇಳ್ತಿದ್ದಾರೆ. ಅದು ಎಲ್ಲ ಕ್ರೆಡಿಟು ಅವಿನಾಶ್ಗೆ ಹೋಗ್ಬೇಕು. ಹೇಗಿರ್ಬೇಕು, ನಾ ಹೇಗ್ ಪರ್ಫಾರ್ಮ್ ಮಾಡ್ಬೇಕು, ಪ್ರತಿಯೊಂದನ್ನು ಅವರು ನನ್ನ ಪಾರ್ಟ್ ಆಫ್ the story ಏನ್ ಬರುತ್ತೆ ಅದೆಲ್ಲ ಶೂಟಿಂಗ್ ಮಾಡಿದಂತ ಲೊಕೇಶನ್ಗಳಿರ್ಬೋದು.